ನೀವು ಯಾವ ನನ್ನ ಜೊತೆ ಮಾತಾಡಬೇಡಿ.
ಯಾಕ ಮುಳ್ಸ್ಕೊಂಡಿದ್ಯಾ? ಏನಾಯ್ತು?
ಏನಾಯ್ತು ಅಂತ ಗೊತ್ತಿಲ್ಲ ನಿಂಗೆ?
ಏನಾಯ್ತು ನಾ ಪಾಪುಗೆ? ಯಾಕೆ ಕರ್ಕೊಂಡೋಗಿಲ್ಲ ಅಂತೀರಾ?
ಯಾಕೆ ಬಿಟ್ಟೋದ್ವಿ? ನನ್ನ ಕರ್ಕೊಂಡೋಗ್ಬೇಕಿತ್ತು. ಕರ್ಕೊಂಡೋಗೋಣ ಅಂತಾನೆ ಇದ್ವಿ ಕಣೋ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಸುಮ್ಮನೆ ಹೇಗವ ನೀನು? ಸುಳ್ಳಲ್ಲ ಕಣೋ, ನಿಜವಾಗ್ಲೂ ಮಳೆ ಬರ್ತಿತ್ತು. ಆಮೇಲೆ ಬದ್ದೆ ಆದ್ರೆ ಶೀತ ಆಗುತ್ತೆ, ಆಮೇಲೆ ಜ್ವರ ಬರುತ್ತೆ, ಆಮೇಲೆ ಡಾಕ್ಟ್ರು ಸೂಜಿ ತಗೊಂಡು ಚೈ ಅಂತ ಚುಚ್ತಾರೆ.
ಸೂಜಿ ಚುಚ್ಚಿದ್ರೆ ತುಂಬಾ ನೋವಾಗುತ್ತೆ, ರಕ್ತ ಬರುತ್ತೆ, ಆಮೇಲೆ ಈ ಕೈ ಇಷ್ಟು ದಪ್ಪ ಉಟ್ಕೊಳ್ಳುತ್ತೆ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವೋ, ಓಕೆನಾ? ನಿಮ್ಮಮ್ಮನೂ ಬೇಡ ಅಂದ್ರು. ತಲೆ ನೀರ್ ಬಿದ್ರೆ ನಿಮ್ಗೆ ಬೇಗನೆ ನೆಗಡಿ ಆಗುತ್ತಂತೆ.
ಬಿಡು ಪುಟ್ಟ, ಇಷ್ಟಕ್ಕೂ ಜಾತ್ರೆಯಲ್ಲಿ ಏನೂ ಇರ್ಲಿಲ್ಲ, ಬರೀ ಬಲೂನ್ಸ್ ಮಾತ್ರ ಇಷ್ಟಿಷ್ಟಿತ್ತಷ್ಟೇ. ಬೇಕಾದ್ರೆ ನಮ್ಮ ಮನೇಲಿದೆ, ತಂದ್ಕೊಡ್ಲಾ?
ಬಾ ವಿವ, ಏನಪ್ಪ ವಿವ? ಪಕ್ಕದ ಮನೆ ಹುಡ್ಗ ಏನೇನೋ ತಂದಿದ್ದಾನೆ. ಅವ್ನ್ ಬೆಳಗ್ಗೆನೆ ಬಂದು ನನಗೆ ತೋರಿಸ್ದ. ನಂಗೆ ಬೇಕೇ ಬೇಕು, ನಂಗೆ ಬೇಕೇ ಬೇಕು.
ಬೇಕೇ ಬೇಕು ಅಂದ್ರೆ ಎಲ್ಲಿಂದ ತರೋದು? ನೆಕ್ಸ್ಟ್ ಟೈಮ್ ನೀನೇ ಹೋಗಿ ಎಲ್ಲ ತಗೊಂಡ್ ಬಾ, ಆಯ್ತಾ?
ನನ್ನನ್ನ ಯಾಕೆ ಕರ್ಕೊಂಡು ಹೋಗ್ತಿಲ್ಲ ಹೇಳಿ? ನನ್ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ಹೇಳಿ? ನನ್ನನ್ನ ಯಾಕೆ ಬಿಟ್ಟೋದ್ರಿ? ನಾನು ಹೊಸ ಬಟ್ಟೆ ತಗೊಂಡ್ ಕಾಯ್ತಾ ಇದ್ದೆ.
ಅವಾಗಿಂದ ಹೇಳೋದನ್ನ ಹೇಳ್ತಿದ್ಯಲ್ಲೋ, ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಪ್ಪ.
Smile, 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 smile. ಸರಿ, ಜಾತ್ರೆಗೆ ಕರ್ಕೊಂಡು ಹೋಗಿಲ್ಲ. ಬೇಪುರಿ ಹೊಸ ತಿನ್ನಂತೆ ನಾನು ನಿಮಗೆ ನೆನಪಾಗಿಲ್ಲ?
ಬೇಲ್ಪುರಿ ತಿಂದಾಗ ನೆನ್ಪಾಯ್ತು ಕಣೋ, ನಾನೇ ಹೇಳ್ದೆ ಪಾಪ ಕರ್ಕೊ ಬರ್ಬೇಕಿತ್ತು ಅಂತ, ಅಲ್ವೇನೋ?
ಮೊದಲು ಅಂದು ಕಣೋ, ನಾನೇ ಅದನ್ನ ಹೇಳ್ದೆ. ನಿನ್ ಲೆಕ್ಕದಲ್ಲಿ ಜಾಸ್ತಿ ತಿಂದಿದ್ದೀನಿ, ನಾನೇ ನಿಂಗೆ ಕೊಡ್ತೀನಿ, ಓಕೆನಾ?
ಚಾಕ್ಲೇಟ್ ಕೊಡ್ತಾನ ಅಂತ.
ಅಯ್ಯಯ್ಯೋ, ಇಷ್ಟಕ್ಕೆ ಅಳ್ತಿದ್ಯೇನೋ? ನೀನ್ ಹತ್ರ ನಂಗೂ ಅಳು ಬರುತ್ತೆ ನೋಡು, ಕಣ್ಣಲ್ಲೆಲ್ಲ ಹೇಗ್ ನೀರ್ ತುಂಬಿಕೊಂಡಿದೆ ಅಂತ.
ಸುಮ್ಮನೆ ಹೋಗ್ಲಿಲ್ವೇಂದ? ನೀವು ಮೋಸ ಕರ್ಕೊಂಡು ಹೋಗಿಲ್ಲ, ನಿಮ್ಗೂ ನಾನು ನೆನಪಾಗಿಲ್ಲ. ದಿನ ಬೇಗ ಮನೆಗೆ ಬರ್ತೀರಾ? ಅವತ್ತು ಬಂದು ಇಲ್ಲ.
ಯಾಕಿದಾಯ್ತು ಕಂದ, ಬೇಜಾರ್ ಮಾಡ್ಕೊಂಡ್ಬೇಡ. ಅಮ್ಮ ಅಮ್ಮ ಅಮ್ಮ. ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು? ಅಣ್ಣ ಏನಾಯ್ತು?
ಸಾರಿ ಅಂತಳು, ಫಸ್ಟ್ ಸಾರಿ ಅಂತಳು.
ಸಾರಿ ಅಣ್ಣ, ಎದವ ಎದವ. ಇನ್ಮೇಲೆ ಜಾತ್ರೆ ವಿಷಯ ಮಾತಾಡವ, ಎದವ.
ಅನ್ಯಾಯ ತಲೆ ಸುತ್ತ ಬಿದ್ನಲ್ಲೋ, ಎಲ್ಲ ನಿನ್ನಿಂದಾನೆ. ಎದ್ದೇಳು ಎದ್ದೇಳು.
ನೀ ಜಾಸ್ತಿ ಡೌ ಮಾಡ್ಬೇಡ ಕಣೋ, ಎದ್ದೇಳು, ಮಗು ಎದ್ರುತ್ತೆ.
ಎದ್ದೇಳು ಕಣೋ, ಅವ್ರು ಎದುರುಕೊತಿದ್ದಾನೆ. ಮನುಷ್ಯರು ನಿನ್ ಕೆಡಿಸು. ಎದುರಿಸ್ಬಿಟ್ಟಿಯಲ್ಲ.
ಎದ್ರುಕೊಂಡೆ ಎದ್ರುಕೊಂಡ್ರೆ ಹೆಂಗೆ ಹೆಂಗೆ?
ನನ್ನ ಇನ್ನೊಂದ್ಸಲ ಜಾತ್ರೆ ವಿಷಯ ಮಾತಾಡ್ಬೇಡ.
ಎಲ್ಲೇ ಹೋದ್ರೂ ಕರ್ಕೊಂಡು ಹೋಗ್ತೀವಿ, ಓಕೆನಾ? ನೆಕ್ಸ್ಟ್ ಟೈಮ್ ನಿನ್ನ ಜಾತ್ರೆಗೆ ಎತ್ತಿನ ಗಾಡಿಲಿ ಕರ್ಕೊಂಡು ಹೋಗ್ತೀವಿ ಕಣೋ. ನಾನ್ ಸೈಕಲ್ ಕರ್ಕೊಂಡು ಹೋಗ್ತೀನಪ್ಪ.
ಏ, ಅದೇನು ಬೇಡ ಕಣೋ, ನಾವೆಲ್ಲರೂ ಟೀಟಿ ಮಾಡ್ಕೊಂಡು ಹೋಗೋಣ.
ಅದೇ ಮತ್ತೆ. ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್ ಶಂಭೋ ಶಂಕರ. ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್ ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ಗಣಪತಿ ದುರ್ಗೆ, ಹರ ಹರ ಮಹಾದೇವ ಶಂಭೋ ಶಂಕರ, ನಮೋ ನಾರಾಯಣ.
ಎಲ್ಲ ಎಲ್ಲ ಎಲ್ಲ.
ಜೈ ಗಣಪ, ಜೈ ದುರ್ಗಿ, ಹರ ಹರ ಮಹಾದೇವ್ ಶಂಭೋ ಶಂಕರ, ಓಂ ನಮೋ ನಾರಾಯಣಾಯ.
ಜೈ ಗಣಪ, ಜೈ ದುರ್ಗಿ,
ದೇವರೇ ನಾರಾಯಣ.
ಶಂಭೋ.
ಇವನು ಇವನು ನಾಯಿ ನಾಯಿ ಕೊಡಿ. ಜೈ ಗಣಪ ಕೊಡು. ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್ ಶಂಭೋ ಶಂಕರ, ಓಂ ನಮೋ ನಾರಾಯಣ. ಪುಟ್ಟಣ್ಣ ತಪ್ಪಿ ಹಾಕೊಳ್ಳಿ ಎಲ್ಲ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ ಶಂಭೋ ಶಂಕರ, ನಮೋ ನಾರಾಯಣ.
ಬಾರೋ ಧನ್ವಿತ್, ಸ್ಲಿಪ್ಪರ್ ಹಾಕು, ಬಾ ಬಾ ಇಲ್ಲಿ.
ಒಂದು ಚಿಕ್ಕ ಚಿಕ್ಕ ಉಲ್ಟಾ.
ಇಲ್ಲ, ಕರೆಕ್ಟ್ ಹೋಯ್ತು, ಹಾಕು. ಇರು ಇರು, ನೋಡ್ತಾ ಇದ್ದೆ. ನೀರಾ ಹಿಂಗೆ ನೋಡಿ, ಹಿಂಗೆ ಕೈ ಕಟ್ಕೊಂಡಿರು. ಕಂಟಿನ್ಯೂಟಿ. ಆಕ್ಷನ್. ಕರ್ಕೊಂಡು ಹೋಗಿಲ್ಲ ಅಂತನಾ?
ಜಾತ್ರೆಗೆ ಕರ್ಕೊಂಡೋಗಿಲ್ಲ ಅಂತನಾ?
ಹಿಂಗೆ ಎಕ್ಸ್ಪ್ರೆಷನ್ನು. ಜಾತ್ರೆ ಕರ್ಕೊಂಡು ಹೋಗಿಲ್ಲ ಅಂತನಾ?
ಜಾತ್ರೆ ಕರ್ಕೊಂಡೋಗಿಲ್ಲ ಅಂತನಾ?
ಕರೆಕ್ಟ್. ಇನ್ನೊಂದ್ಸಲ. ಏನಾಯ್ತು ನನ್ನ ಪಾಪುಗೆ?
ಏನಾಯ್ತು ನಮ್ಮ ಪಾಪುಗೆ? ಜಾತ್ರೆ ಕರ್ಕೊಂಡೋಗಿಲ್ಲ ಅಂತನಾ?
ಕರೆಕ್ಟ್. ಜೋರಾಗಿ ಮಾತಾಡು. ಆಕ್ಷನ್. ಅಣ್ಣ ಅಲ್ಲ, ನೀನು ನೋಡ್ತಿದ್ದೆ. ಒಂದು ನಿಮಿಷ, ನೀನು ಅಲ್ಲಿ ನೋಡ್ತಿದ್ದೆ. ಕೈ ಇಡು, ಕೈ ಕಂಟಿನ್ಯೂಟಿ. ಹ್ಞೂ, ಯಾಕೆ ಬಿಟ್ಟೋದ್ರಿ? ಜೋರು ಹೇಳು. ಆಕ್ಷನ್.
ಯಾಕೆ ಬಿಟ್ಟೋಗಿಲ್ಲ?
ಬಿಟ್ಟು ಹ್ಞೂ ಹೋಗಿಲ್ಲಲ್ಲ, ಯಾಕೆ ಬಿಟ್ಟೋದ್ರಿ?
ಹೋಗಿಲ್ಲ.
ಕುತ್ಕೋ. ಹ್ಞೂ, ಯಾಕೆ ಬಿಟ್ಟೋದ್ರಿ? ಆಕ್ಷನ್.
ಕೊಂಡೋಗೋಣ ಅಂತಾನೆ ಇದ್ವಿ ಕಾಣೋ, ಅಷ್ಟೊತ್ತಲ್ಲಿ ಮಳೆ ಬಂದ್ಬಿಟ್ಟು.
ಅಷ್ಟರಲ್ಲಿ.
ಅಷ್ಟರಲ್ಲಿ ಮಳೆ ಬಂದ್ಬಿಟ್ಟು.
ಆಕ್ಷನ್.
ಕರ್ಕೊಂಡು
ಮಳೆ ಏನು ಇಡೀ ದಿನ ಬರುತ್ತಾ?
ಮಳೆ ಎಲ್ಲ ಇಡೀ ಬರುತ್ತಾ?
ಹಾ ಅಂತ ಬರುತ್ತಾ ಅಂತ ತಿರುಗಿ ಹೋಗು. ಜೋರಾಗಿ ಹೇಳ್ಬೇಕು. ರೆಡಿ? ಮೇಲೆ ಹೋಗು, ಜೋರಾಗಿ ಹೇಳ್ಕೊಂಬ. ಮಳೆ ಏನು ಇಡೀ ದಿನ ಬರುತ್ತಾ? ರೆಡಿ?
ಅವ್ನು ಬರೋವಾಗ ಇಬ್ರು ಜಾಗ.
ಜೋರಾಗಿ ನಡ್ಕೊಂಡು. ಮಳೆ ಏನು ಇಡೀ ದಿನ ಬರುತ್ತಾ ಅಂತ ಇಲ್ಲಿ ಬಂದ್ಬಿಟ್ಟು ಟರ್ನ್ ಆಗ್ಬಿಟ್ಟು ಅವಳಿಗೆ ಹೇಳ್ಬೇಕು. ಜೋರಾಗಿ ಹೇಳು. ಆಕ್ಷನ್.
ಬರುತ್ತಾ?
ಕೇಳಿಸ್ಲಿಲ್ಲಲ್ಲ? ಒನ್ ಮೋರ್. ಜೋರೇಳು. ಹೋಗು ಹೋಗು ಧನ್ವಿ, ಸೋಂಬೇರಿ ಹೋಗ. ಮೋಹಿತ ಥರ ಆಡಬೇಡ, ಷಷ್ಠಿ ಥರ ಆಡು. ಮಳೆ ಏನು ಇಡೀ ದಿನ ಬರುತ್ತಾ? ರೆಡಿ? ನೋಡ್ತಾ ಇರು.
ಸ್ವಲ್ಪ ಹೊತ್ತು ಬರುತ್ತೆ, ನಿಲ್ಲುತ್ತೆ.
ಆಕ್ಷನ್.
ಸ್ವಲ್ಪ ಹೊತ್ತು ಬರುತ್ತೆ, ನಿಲ್ಲುತ್ತೆ.
ಸುಳ್ಳು ಹೇಳ್ಬೇಡ ನೀನು.
ಸುಮ್ಮನೆ ಹೇಳ್ಬೇಡ ನೀನು.
ಕೈ ಮುಂದೆ ಹತ್ರ ಹತ್ರ ಹೋಗ್ಬಿಟ್ಟು ಸುಳ್ಳು ಹೇಳ್ಬೇಡ ನೀನು. ಆಕ್ಷನ್.
ಸುಮ್ಮನೆ ಹೇಳ್ಬೇಡ ನೀನು.
ನೀನು ಒದ್ದೆ ಆದ ಸುಳ್ಳಲ್ಲ ಕಣೋ, ನಿಜವಾಗ್ಲೂ ಮಳೆ ಬರ್ತಿತ್ತು. ಒದ್ದೆ ಆದ್ರೆ ಶೀತ ಆಗುತ್ತೆ. ಆಕ್ಷನ್.
ಸುಳ್ಳಲ್ಲ ಕಣೋ, ನಿಜವಾಗ್ಲೂ ಮಳೆ ಬರ್ತಿತ್ತು. ಆಮೇಲೆ ಒದ್ದೆ ಆದ್ರೆ ಶೀತ ಆಗುತ್ತೆ, ಜ್ವರ ಬರುತ್ತೆ.
ಅಲ್ಲಿಂದ ಜ್ವರ ಬರುತ್ತೆ. ಆಕ್ಷನ್.
ಆಮೇಲೆ ಜ್ವರ ಬರುತ್ತೆ.
ಆಮೇಲೆ ಡಾಕ್ಟ್ರು. ಆಕ್ಷನ್.
ಆಮೇಲೆ ರಕ್ತ ಬರುತ್ತೆ.
ಜೋರೇಳು.
ಆಮೇಲೆ ರಕ್ತ ಬರುತ್ತೆ.
ಆಮೇಲೆ ಈ ಕೈ ಇಷ್ಟು ದಪ್ಪ ಊದ್ಕೊಳತ್ತೆ.
ಆಮೇಲೆ ಈ ಕೈ ಇಷ್ಟು ದಪ್ಪ ಉಟ್ಕೊಳ್ಳುತ್ತೆ.
ಆ ಥರ. ಈಗ ಹಿಂಗೆ ಹೋಗಿ ಅವನ ಹೈಟಿಗೆ ಬಗ್ಬಿಟ್ಟು ಹೇಳು. ಸೂಜಿ ಚುಚ್ಚಿದ್ರೆ ತುಂಬ ರೆಡೆಲ್ಲ ಹೇಳು. ಸೂಜಿ ಚುಚ್ಚಿದ್ರೆ ತುಂಬ ನೋವಾಗುತ್ತೆ.
ಸೂಜಿ ಚುಚ್ಚಿದ್ರೆ ತುಂಬಾ ಸೂಜಿ ಚುಚ್ಚಿದ್ರೆ ತುಂಬಾ ನೋವಾಗುತ್ತೆ.
ಹತ್ರ ಹೋಗು ಸ್ವಲ್ಪ. ಬಗ್ಗು.
ಸೂಜಿ ಚುಚ್ಚಿದ್ರೆ ತುಂಬಾ ನೋವಾಗುತ್ತೆ.
ರಕ್ತ ಬರುತ್ತೆ.
ರಕ್ತ ಬರುತ್ತೆ.
ಆಮೇಲೆ ಕೈ ಇಷ್ಟು ಅಂತ ಹೇಳಿದ್ರು ಕಣೋ.
ಬಿಸಿ ಆಯ್ತು ಕಣ್ಣು.
ಆ
ಕಣ್ಣು
ಕಣ್ಣು ಬಿಸಿ ಆಯ್ತಾ? ಈಗ ಅಲ್ಲಿ ನೋಡ್ತಾ ಇರು, ನಿಂದಿಲ್ಲ, ತಿರುಗು, ನಿಂದು ತಲೆ ಮಾತ್ರ ಇದೆ. ಸಜೆಷನ್. ಆಕ್ಷನ್.
ನೆಕ್ಸ್ಟ್ ಟೈಮ್ ಇಷ್ಟಕ್ಕ ಜೊತೆ ಏನು ಇರ್ಲಿಲ್ಲ ಕಣೋ.
ಹಾಂ, ಬರೀ ಬೆಲೂನ್ ಇತ್ತಷ್ಟೇ.
ಬರೀ ಬೆಲೂನ್ ಇತ್ತಷ್ಟೇ.
ಬೇಕಾದ್ರೆ ನಮ್ಮ ಮನೇಲಿದೆ, ತಂದು ಕೊಡ್ತೀನಿ.
ಬೇಕಾದ್ರೆ ನಮ್ಮ ಮನೇಲಿದೆ, ತಂದು ಕೊಡ್ತೀನಿ.
ಬೇಕಾದ್ರೆ ಕರೆಕ್ಟಾಗಿ ಹೇಳಿ, ಅನ್ಬೇಡ. ಬೇಕಾದ್ರೆ.
ಬೇಕಾದ್ರೆ ನಮ್ಮ ಮನೇಲಿದೆ, ತಂದು ಕೊಡ್ತೀನಿ.
ಹಾಂ, ಹೇಳ್ಕೊ. ಹಿಂಗೆ.
ಹಿಂಗೆ.
ಅಲ್ಲ, ಇದು ಪ್ರೆಸ್ ಮಾಡು.
ಏಯ್, ಹಿಂಗ. ವಾವ್. ಆಕ್ಷನ್.
ವಾವಿ ವಿವ ಏರೋಪ್ಲೇನ್ ವಿವ.
ಜೋರಾಗಿ ಮಾಡಿ ಇನ್ನು. ಲಾರಿ ಇರ್ಲಿಲ್ವಾ? ಏರೋಪ್ಲೇನ್ ಇರ್ಲಿಲ್ವಾ? ಆಕ್ಷನ್.
ವಾವಿ ವಿವ ಏರೋಪ್ಲೇನ್ ವಿವ.
ಅವನು ಬೆಳಿಗ್ಗೆನೆ ಬಂದು ನನಗೆ ತೋರಿಸ್ದ. ಕೊಡ್ತೀನಿ ಇರು, ಅದು ಹೇಳಿದ ತಕ್ಷಣ. ಆಕ್ಷನ್. ಅವನು ಬೆಳಿಗ್ಗೆನೆ ಬಂದು ನನಗೆ ತೋರಿಸ್ದ. ಆಕ್ಷನ್. ಆಕ್ಷನ್. ಅವನು ಬೆಳಿಗ್ಗೆನೆ ಬಂದು ನನಗೆ ತೋರಿಸ್ದ. ಆಕ್ಷನ್.
ನಂಗೆ ಬೇಕೇ ಬೇಕು, ನಂಗೆ ಬೇಕೇ ಬೇಕು.
ನನ್ನ ನೋಡ್ಬಾರ್ದು, ಕರೆಕ್ಟ್ ಅಂತ ಅವನನ್ನು ನೋಡು. ರೆಡಿ. ಆಕ್ಷನ್. ರೆಡಿ. ನಂಗೆ ಬೇಕೇ. ರೆಡಿ ರೆಡಿ ರೆಡಿ. ನೋಡಿ, ಕರೆಕ್ಟ್ ಕರೆಕ್ಟ್. ನೋಡ್ಬಿಟ್ಟು ವಾಪಸ್ ಜೋರಾಗಿ ಹೇಳು.
ದೀಕ್ಷೆ, ಮುಂದೆ ಬರೋ.
ದೀಕ್ಷೆ, ಮುಂದೆ ಬಾ ಸ್ವಲ್ಪ. ಜೋರಾಗಿ ಹೇಳು. ಆಕ್ಷನ್.
ನಂಗೆ ಬೇಕೇ ಬೇಕು, ನಂಗೆ ಬೇಕೇ ಬೇಕು.
ನನ್ನ ನೋಡ್ಬಾರ್ದು, ಇರು, ನನ್ನನ್ನು ನೋಡ್ದ. ಇಲ್ಲಿಂದ ಡೈರೆಕ್ಟ್ ಅಲ್ಲಿ ನೋಡ್ಬೇಕು. ರೆಡಿ. ನಂಗೆ ಬೇಕೇ ಬೇಕು. ಜೋರಾಗಿ ಹೇಳು. ಆಕ್ಷನ್.
ನಂಗೆ ಬೇಕೇ ಬೇಕು, ನಂಗೆ ಬೇಕೇ ಬೇಕು.
ಬೇಕೇ ಬೇಕಂದ್ರೆ ಎಲ್ಲಿಂದ ತರೋದು ಕಣೋ? ನೆಕ್ಸ್ಟ್ ಟೈಮ್ ನೀನೇ ಹೋಗಿ ಎಲ್ಲ ತಗೊಂಡ್ ಬಾ. ನೆಕ್ಸ್ಟ್ ಟೈಮ್ ನೀನೇ ಹೋಗಿ ಎಲ್ಲ.
ಏನೇನ್ ಬೇಕೋ ಎಲ್ಲ ತಗೊಂಬಾ.
ನೆಕ್ಸ್ಟ್ ಟೈಮ್ ನೀನೇ ಹೋಗಿ ಏನೇನ್ ಬೇಕೋ ಎಲ್ಲ ತಗೊಂಡ್ ಬಾ.
ರೆಡಿ. ನಂಗೆ ಬೇಕೇ ಬೇಕು. ಆಕ್ಷನ್. ಆಕ್ಷನ್.
ಆಟ ಆಡಕ್ ಬಾ, ಆಟ ಮಾಡ್ಬೇಡ.
ಇಲ್ಲ, ನಾನು ಬರಲ್ಲ.
ಇವ ನಾನು ಬರಲ್ಲ.
ಇನ್ನೊಂದ್ಸಲ. ಆಕ್ಷನ್.
ಆಟ ಮಾಡ, ಆಟ ಆಡಕ್ ಬಾ, ಆಟ ಮಾಡ.
ಆಕ್ಷನ್.
ಆಟ ಮಾಡ್ಬೇಡ.
ನನ್ನನ್ನು. ಆಕ್ಷನ್.
ಆಟಕ್ ಬಾ, ಈಗ ಹಠ ಮಾಡ್ಬೇಡ.
ಪುಟ್ಟ, ನಾನು ಬರಲ್ಲ, ಕೈ ಬೀಸ್ಬೇಕು. Ready ready, one more, one more. Action.
ಆಟ ಆಡಕ್ ಬಾ.
ಇಂದ ಇಲ್ಲಿಗೆ ನೋಡ್ತಾ ಇರು ಒಪ್ಪದಲ್ಲಿ. ಆಕ್ಷನ್. ಆಕ್ಷನ್.
ನಾನು ಹೊಸ ಬಟ್ಟೆ ತಗೊಂಡು ಕಾಯ್ತಾ ಇದ್ದೆ.
ಕರೆಕ್ಟ್, ನನ್ನ ನೋಡ್ದೆ. One more. Action. ಆಯ್ತಾ? ಆಯ್ತಾ? ಅವಳೇ ಇವಳು ಲಾಸ್ಯಂದು ಅಷ್ಟು ತೇಜಸ್ವಿನಿ. ಅವಾಗಿಂದ ಹೇಳಿದ್ದನ್ನೇ ಹೇಳ್ತಾ ಇದೆಯಲ್ಲೋ.
ಅವಾಗಿಂದ ಹೇಳಿದ್ದನ್ನೇ ಹೇಳ್ತಿದ್ಯಲ್ಲೋ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಿ ಕಣೋ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಿ ಕಣೋ.
Smile smile smile.
Smile.
ಹಾ, ಅವಾಗಿಂದ ಹೇಳಿದ್ದನ್ನ ಹೇಳ್ತಾ ಇದೆಯಲ್ಲ ಕಣೋ.
ಅವಾಗಿಂದ ಹೇಳಿದ್ದೆ ಹೇಳ್ತಾ ಇದೆಯಲ್ಲೋ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಪ್ಪ, ತಪ್ಪಾಯ್ತು.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಪ್ಪ, ತಪ್ಪಾಯ್ತು.
Smile smile
smile. Next time ಕರ್ಕೊಂಡು
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀವಪ್ಪ. ಆಕ್ಷನ್.
ಅವಾಗಿಂದ.
ಆಕ್ಷನ್.
ಬೇಪುರಿ ಮಸಾಲೆ ಪೂರಿ ತಿಂದ್ರಂತೆ.
ನನ್ಗಲ್ಲ, ಅವ್ರಿಗೆ. ಬೇಲ್ಪುರಿ ಮಸಾಲೆ ಪುರಿ ತಿಂದ್ರಂತೆ, ನಾನ್ ನೆನಪಾಗ್ಲಿಲ್ವಾ? ಆಕ್ಷನ್. ಆಕ್ಷನ್.
ಬೇಲ್ಪುರಿ ತಿಂದಾಗ್ಲೇ ನೆನಪಾಯ್ತು.
ಅಲ್ಲ, ಬೇಲ್ಪುರಿ ತಿಂದಾಗ ನೆನಪಾಯ್ತು ಕಣೋ.
ಬೇಲ್ಪುರಿ
ಪಾಪ ಕರ್ಕೊಂಡು ಬರ್ಬೇಕಿತ್ತು ಅಂತ ನಾನೇ ಹೇಳ್ದೆ ಅಲ್ವೇನೋ? ಆ್ಯಕ್ಷನ್.
ಬೇಲ್ಪುರಿ
ತಿಂದಾಗ. ಆ್ಯಕ್ಷನ್.
ಬೇಲ್ಪುರಿ ತಿಂದಾಗ.
ಆ್ಯಕ್ಷನ್.
ನಿನ್ ಲೆಕ್ಕದಲ್ಲಿ ಜಾಸ್ತಿ ತಿಂದಿದ್ದೀನಿ.
ನಾಳೆ ನಿಂಗೆ ಕೊಡಿಸ್ತೀನಿ, ಓಕೆನಾ?
ನಾಳೆ ನಿಂಗೆ ಕೊಡ್ತೀನಿ, ಓಕೆನಾ?
ಆ್ಯಕ್ಷನ್.
ನಾಳೆ ನಿಂಗೆ ಕೊಡ್ತೀನಿ, ಓಕೆನಾ?
ಧನ್ವಿತ್ತು ಅವಳನ್ನು. ಆ್ಯಕ್ಷನ್. ಕರೆಕ್ಟ್. ಜೋರು ಜೋರು. ಹ್ಞೂ, ನೋಡಿದ್ರಾ ಮೋಸ. ಆ್ಯಕ್ಷನ್.
ನೋಡಿದ್ರ ಮೋಸ.
ಆ್ಯಕ್ಷನ್. ಕರೆಕ್ಟು. ಆದರೆ ವಾಪಸ್ ನಿಲ್ಲಿಸ್ಬಾರ್ದು. ಮೋಸ ಕಟ್ ಅನ್ನೋರ್ಗು ನಿಲ್ಲಿಸ್ಬಾರ್ದು. ಹಾಂ, ನೋಡಿದ್ರಾ ಮೋಸ. ಆ್ಯಕ್ಷನ್. ಆ್ಯಕ್ಷನ್. ಎತ್ತಿಟ್ಟಿದ್ದು. ಆ್ಯಕ್ಷನ್. ಜೋರು ಹೇಳ್ಬೇಕಂತೆ. ನಾನು 100 ರುಪೀಸ್ ಎತ್ತಿಟ್ಟಿದ್ದೆ. ಆ್ಯಕ್ಷನ್.
ಎಲ್ಲ ಚಾಕ್ಲೇಟ್ ಕೊಡ್ಸೋಣ ಅಂತ.
ಚಾಕ್ಲೇಟ್ ಕೊಡ್ಸೋಣ ಅಂತ. ಆ್ಯಕ್ಷನ್.
ಚಾಕ್ಲೇಟ್ ಕೊಡ್ಸೋಣ ಅಂತ.
ಹಾಂ, ಕೊಡ್ಸೋಣ ಅಂತ ಎಲ್ಲರೂ ಸೇರ್ಕೊಂಡು ಮೋಸ ಮಾಡಿದ್ರಿ. ಥು.
ಎಲ್ಲರೂ ಸೇರ್ಕೊಂಡು ಮೋಸ ಮಾಡ್ರಿ.
ನೋಡ್ತಾರೆ, ಎಲ್ಲರೂ ಸೇರ್ಕೊಂಡು ಮೋಸ ಮಾಡಿದ್ರಿ. ಥು.
ಅಯ್ಯಯ್ಯೋ, ಇಷ್ಟಕ್ಕೆ ಯಾಕೋ ಅಳ್ತೀಯಾ?
ವಾಯ್ಸು ಬಡ್ಕೋ. ಆ್ಯಕ್ಷನ್. ಸುಮ್ಮನೆ ಹೋಗಿ ಇಲ್ಲಿಂದ.
ಸುಮ್ಮನೆ ಹೋಗಿ.
ಮಕ್ಳ ಥರ ಮಾಡು. ಸುಮ್ಮನೆ ಹೋಗಿ ಇಲ್ಲಿಂದ. ಆ್ಯಕ್ಷನ್.
ಸುಮ್ಮನೆ ಹೋಗಿ ಇಲ್ಲ.
ಆ್ಯಕ್ಷನ್.
ನಿಂಗೂ ನಮ್ಮ
ನಿಮಗೂ ನಾನು ನೆನಪಾಗ್ಲಿಲ್ವಾ? ಆ್ಯಕ್ಷನ್.
ಅವತ್ತು ಬಂದೇ ಇಲ್ಲ.
ಆ್ಯಕ್ಷನ್.
ಈ ಮನೆಗೆ.
ಹಾಂ, ಅಲ್ವಾ? ಹಿಂಗೆ ಆವತ್ತು ಬಂದೇ ಇಲ್ಲ. ಆ್ಯಕ್ಷನ್.
ಅವತ್ತು ಬಂದೇ ಇಲ್ಲ.
ಗುಡ್ಡು. ಆ್ಯಕ್ಷನ್. ನೋಡ್ತಾ ಇರಿ, ಎಲ್ಲ ಪ್ಯಾನ್ ಆಗ್ತಿದೆ. ಕಟ್ಟನ್ನೋರ್ಗು ನೋಡ್ತಾ ಇರಿ. ಶಾಕು. ರೆಡಿ. ಹಾ, ಆ್ಯಕ್ಷನ್. Cut. Action.
ಏನಾಯ್ತು? ಏನಾಯ್ತು?
ಅಲ್ಲೇ ಇರಬೇಕು. ಎದ್ದೇಳು ಎದ್ದೇಳು, ಪ್ಯಾನ್ ಆಗುತ್ತೆ ಕೆಳಗಡೆ. ನಾನು ಕಟ್ ಅಂತೀನಿ ಅಲ್ಲಿವರೆಗೂ. ಏನಾಯ್ತು ಅಣ್ಣ? ಎದ್ದೇಳು ಎದ್ದೇಳು. ರೆಡಿ. ಪ್ಯಾನ್ ಅಂದ್ರೆ ಹಿಂಗೆ ಡೌನ್ ಆಗುತ್ತೆ ಅಂತ. ಕಟ್ ಅಂತ ಹೇಳೋರು ನೋಡ್ಬಾರ್ದು. ಯಾರಾದ್ರೂ ನೀರು ತಂದ್ಕೊಡಿ ಹೇಳು.
ಯಾವಾಗ್ಲೂ ನೀರ್ ತಂದ್ಕೊಡಿ, ಯಾವಾಗ್ಲೂ ನೀರ್ ತಂದ್ಕೊಡಿ.
ಹಾ, ಆ ಥರ ಫಸ್ಟ್ ಹಿಂಗೆ ಹಿಂಗೆ ಎಲ್ಲ. ಯಾರಾದ್ರೂ ನೀರು ತಂದ್ಕೊಡಿ. ರೆಡಿ. ನೋಡ್ತಾ ಇರಿ.
ಎದ್ದೇಳು.
ಆ್ಯಕ್ಷನ್.
ಎದ್ದೇಳು, ಎದ್ದೇಳು, ಎದ್ದೇಳು,
ಅವ್ನು ಮಾತಾಡುವಾಗ ಸುಮ್ಮನೆ ಇರಿ. ಅವ್ನು ಮಾತಾಡುವಾಗ ಸುಮ್ಮನೆ ಇರಬೇಕು. ಓಕೆ. ಎದ್ದೇಳು ಎದ್ದೇಳು. ಏಶ್, ಯಾರಾದ್ರೂ ನೀರು ತಂದ್ಕೊಡಿ ಅಂದಾಗ ಸುಮ್ಮನೆ ಇರ್ಬೇಕು. ನೋಡಿ. ಆ್ಯಕ್ಷನ್. ನನ್ನನ್ನು ನೋಡಿಲ್ಲ, ಅವರನ್ನ. ಯಾವ ಡೈರೆಕ್ಟರ್ ನೋಡ್ತೀಯಾ? ಯಾರಾದ್ರೂ ನೀರು ತಂದ್ಕೊಡಿ, ಯಾರಾದ್ರೂ ನೀರು ತಂದ್ಕೊಡಿ. ರೆಡಿ. ಆ್ಯಕ್ಷನ್.
ನಾನು ನೀಟ್ ಇಟ್ಕೊಳ್ಳಿ.
ಅಷ್ಟೇ. ಆಮೇಲೆ ವಾಪಸ್ ನಿಲ್ಲಿಸ್ಬಿಟ್ರು ವಾಪಸ್ ಇರ್ಲ.
ಹ್ಞೂ, ಇಲ್ಲ.
ನೀರು ತಂದು ಕೊಡಿ. ಟಾರ್ಚರ್ ಕೊಟ್ಟು ನೀನು ನಿನ್ನೆ ಷಷ್ಠಿ ನೋಡ್ತಾ ಇರು. ಆಕ್ಷನ್.
ಇನ್ನು ಟಾರ್ಚರ್ ಕೊಟ್ಟೇನೋ? ಏ, ನಿಂದಿನಿಂದಾನೆ ಆಗಿದ್ದು.
ಆಕ್ಷನ್.
ಏ, ಇನ್ನು ಟಾರ್ಚರ್ ಕೊಟ್ಟೇನೋ? ಏ, ನಿನ್ನಿಂದಾನೆ, ನಿನ್ನಿಂದಾನೆ.
ಆಕ್ಷನ್.
ಏ,
ಸಾರಿ ಅಂತ ಹೇಳಿ ಭಯದಲ್ಲಿರಿಯಲ್ಲ. ಆಕ್ಷನ್.
ಸಾರಿ ಸಾರಿ ಅಣ್ಣ, ಸಾರಿ ಅಣ್ಣ, ಸಾರಿ
ಸಾರಿ ಅಂತೇಳೋ ಫಸ್ಟ್, ಸಾರಿ ಅಂತೇಳೋ.
ಅಲ್ಲ, ಸಾರಿ ಅಂತ ಹೇಳೋ ತಕ್ಷಣ ನೋಡ್ಬೇಕು ಅವನನ್ನ. ರೆಡಿ, ಆಕ್ಷನ್.
ಸಾರಿ ಅಂತೇಳೋ ಫಸ್ಟ್, ಸಾರಿ ಅಂತೇಳೋ.
ಸಾರಿ ಅಣ್ಣ, ಎದವು ಸಾರಿ ಅಣ್ಣ, ಹೇಳು.
ಪುಟ, ಸಾರಿ ಅಂತ ಹೇಳೋಂದಾಗ ಅವನ ನೋಡ್ಬೇಕು ನೀನು. ಅವನೇನೋ ಹೇಳ್ತಿದ್ದಾನೆ, ಅನ್ನ ನೋಡ್ಬೇಕು.
ಅಣ್ಣನ ಅಣ್ಣನ ಅಣ್ಣನ್ ನೋಡ್ಬೇಕು, ಅಣ್ಣನ್.
ರೆಡಿ, ಎಬ್ಬಿಸ್ತಾ ಇರಿ ಎಲ್ಲ, ಎಬ್ಬಿಸ್ತಾ ಇರಿ. ಆಕ್ಷನ್.
ಸಾರಿ ಅಂತೇಳೋ ಫಸ್ಟ್, ಸಾರಿ ಅಂತೇಳೋ.
ಸಾರಿ ಸಾರಿ ಅಣ್ಣ, ಸಾರಿ ಅಣ್ಣ ಅಂತ. Ready ready, one more, one more. ಎಬ್ಬಿಸ್ತಾ ಇರಿ ಎಲ್ಲ, ಇವನನ್ನ ಎಬ್ಬಿಸ್ತಾ ಇರು ಪುಟ. ಆಕ್ಷನ್.
ಸಾರಿ ಅಂತೇಳೋ ಫಸ್ಟ್.
ಮಾತಾಡಲ್ಲ, ಕರೆಕ್ಟ್. ಇನ್ಮೇಲೆ ಜಾತ್ರೆ ವಿಷಯ ಮಾತಾಡಲ್ಲ, ಎದ್ದೇಳು ಹೇಳು. ನನ್ವಿಕ್, ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು ಮಾಡು.
ಜಾತ್ರೆ ವಿಷಯ ಮಾತಾಡಲ್ಲ. ಎದ್ದೋಳಣ್ಣ, ಎದ್ದೇಳು.
ಇಲ್ಲಿ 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 ನೋಡು, ಇಲ್ಲಿ ನೋಡಿ, ಪರವಾಗಿಲ್ಲ ಎಲ್ಲ. ಇನ್ಮೇಲೆ ಜಾತ್ರೆ ವಿಷಯ ಮಾತಾಡಲ್ಲ. ಇಲ್ಲಿ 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 ಬಿದ್ದಿದ್ದಾನೆ, ಅದು ಬೇಡ, ಅಲ್ಲಿ ಇಲ್ಲ, ಚೀಟಿಂಗ್ ಚೀಟಿಂಗ್. ಇಲ್ಲಿ ಮಾತಾಡಲ್ಲ. ಆಕ್ಷನ್.
ನಿಮ್ಮ ಜಾಸ್ತಿ ವಿಷಯ ಮಾತಾಡಲ್ಲ.
ಎದ್ದೇಳು ಎದ್ದೇಳು ಅನ್ಬೇಕು. ಆಕ್ಷನ್ ಆಕ್ಷನ್. ನೀನೇ ಇನ್ಮೇಲೆ ಜಾತ್ರೆ ವಿಷಯ ಮಾತಾಡಲ್ಲ.
ಅವನ್ನೇ ನೋಡಲಿ, ಕೈಯೆಲ್ಲ ನೋಡೋದು ಬೇಡ, ಅವನ್ನೇ ನೋಡಲಿ.
ಅವನ ನೋಡಿದ್ರೆ ಅವನ ಕಣ್ಣು ಕಾಣ್ತಾ ಇಲ್ಲ, ಎಕ್ಸ್ಪ್ರೆಷನ್.
ನಾ ಕಾಣಿಸುತ್ತೆ.
ಹಾ, ಅವನ ನೋಡ್ಕೊಂಡು ಇನ್ಮೇಲೆ ಜಾತ್ರೆ ವಿಷಯ ಮಾತಾಡಲ್ಲ, ಎದ್ದೇಳು ಅನ್ನು. ಆಕ್ಷನ್.
ನಿಮ್ಮ ಜಾಸ್ತಿ ವಿಷಯ ಮಾತಾಡಲ್ಲ, ಎದವು.
ಎದ್ದೇಳು,
ನಾನು ನೋಡ್ಬಾರ್ದು. ಆಕ್ಷನ್.
ಎದಳು ಎದಳು.
ಎದ್ದೇಳು.
ಇನ್ಮೇಲೆ ಜಾತ್ರೆ ವಿಷಯ ಮಾತಾಡಲ್ಲ, ಎದ್ದೇಳು. ಆಕ್ಷನ್. ಯಾರು ಮಾತಾಡಬೇಡಿ, ಅವನೊಬ್ಬನದ್ದೇ. ಹೇಳಿದ್ದನ್ನ ಹೇಳಲ್ಲ, ಎದ್ದೇಳು, ಕೈ ಇಡು ಆಲ್ರೆಡಿ. ಆಕ್ಷನ್.
ಹೇಳಿದ್ದನ್ನ ಹೇಳವ, ಎದವು.
ಜೋರು ಜೋರು, ಹೇಳಿದ್ದನ್ನ ಹೇಳಲ್ಲ, ಎದ್ದೇಳು. ಎಲ್ಲರೂ ಎಬ್ಬಿಸ್ತಾ ಇರಿ ಅಷ್ಟೇ, ಮಾತಿಲ್ಲ. ನೋಡ್ತಾ ಇರು, ಎಬ್ಬಿಸ್ತಾ ಇರು ಪುಟ್ಟ. ಆಕ್ಷನ್.
ಅನ್ಯಾಯವಾಗಿ ತಲೆ ಸುತ್ತ ಬಿದ್ದಲ್ಲ, ಎಲ್ಲ ನಿನ್ನಿಂದಾನೆ. ಎದ್ದೇಳು, ಎದ್ದೇಳು.
ನಾನೇ ನೋಡ್ಬಾರ್ದು. Ready ready, one more. Action.
ಅನ್ಯಾಯವಾಗಿ ತಲೆ ಸುತ್ತ ಬಿದ್ದಲೆ.
ನೋಡ್ತಾ ನೋಡ್ಬೇಡ, ಅಲ್ಲೇ ನೋಡ್ತಾ ಇರು. ಎದುರು ಬಾ, ಎಂದ ಫ್ರಂಟ್ ಬಾ, ಫ್ರಂಟ್ ಫ್ರಂಟ್ ಹತ್ರ ಬಾ, ಜಂಪ್. ರೆಡಿ, ನೋಡ್ತಾ ಇರು, ಅಲ್ಲೇ ಎಬ್ಬಿಸ್ತಾ ಇರು. ಆಕ್ಷನ್.
ಅನ್ಯಾಯವಾಗಿ ತಲೆ ಸುತ್ತ ಬಿದ್ನಲ್ಲೋ, ಎಲ್ಲ ನಿನ್ನಿಂದ.
ಎದುರಿಸ್ತೀಯನೋ ಅಂತ ಹೊಡಿಬೇಕು. ಓಕೆ, ನೀನು ಆ ಆ ಅಂತ, ಯಾಕಂದ್ರೆ ಅವನಿಗೆ ತಮಾಷೆ ಮಾಡೋದು ಎಲ್ರು. ಆ ಆ ಹಿಂಗೆ ಮಾಡ್ತೀನಿ ನೋಡು. ನೀನ್ ಮಾಡ್ಬೇಡ, ಅವನು ಮಾಡ್ತಾನೆ. ಏಯ್, ನನ್ನ ಎದುರಿಸ್ತೀಯನೋ ಆ ಆ ಆ ಅಂತ ಹೋಗ್ಬೇಕು ಧನ್ವಿಕ್. Okay, ready.
ನನ್ನ ಎದುರಿಸ್ತೀಯೇನೋ?
ಹಾ, ನನ್ನನ್ನೇ ಎದುರಿಸ್ತೀಯನೋ? ಆಕ್ಷನ್. ನನ್ನ ಎದುರಿಸ್ತೀಯನೋ? ಆಕ್ಷನ್.
ನನ್ನ
ಇನ್ನು ಇನ್ನು ಕೋಪ. ಏಯ್, ನನ್ನ ಎದುರಿಸ್ತೀಯನೋ? ಡಿಶ್ಕ ಡಿಶ್ಕ ಇಷ್ಟ ಇಷ್ಟ ಅನ್ನ. ರೆಡಿ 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 ರೆಡಿ. ನೋಡ್ತಾ ಇರು, ನೋಡ್ತಾ ಇರು. ಕೋಪದಲ್ಲಿ ಏಯ್ ನನ್ನ ಎದುರಿಸ್ತೀಯ, ಹತ್ರ ಹೋಗು. ನೋಡ್ತಾ ಇರು. ಆಕ್ಷನ್. ಮಾತಾಡು, ನೀವು ಮಾಡಿಸ್ಬೇಡಿ, ಅವ್ನು ಮಾಡ್ತಾನೆ. ಅವ್ನು ಮಾಡಕ್ ಬರಲ್ವಾ ಅಂತ ಇರು. ಅವ್ನು ಮಾಡ್ತಾನೆ, ಅವನು ನಿಮಗಿಂತ ಚೆನ್ನಾಗಿ ಮಾಡ್ತಾನೆ. ರೆಡಿ? ಕೋಪದಲ್ಲಿ ಹಲ್ಕಚ್ಚಿ ಕಣ್ಣು ದೊಡ್ಡದು. ಆಕ್ಷನ್.
ಸಲ ಜಾತ್ರೆ ವಿಷಯ ಮಾತಾಡ್ಬೇಡ.
ಹಾ, ಫಸ್ಟ್ ದೀಕ್ಷಿತ್ನ ನೋಡ್ತಾ ಇರು. ಆಕ್ಷನ್.
ಇನ್ನೊಂದ್ಸತಿ.
ಹಾ, ಆಕ್ಷನ್.
ಇನ್ನೊಂದ್ಸತಿ.
ದೀಕ್ಷಿತ್ನ ನೋಡ್ತಾ ಇರು ಫಸ್ಟು. ಆಕ್ಷನ್.
ಇನ್ನೊಂದ್ಸಲ ಜಾತ್ರೆ ವಿಷಯ.
ಹಾ, ರೆಡಿ, ನೋಡ್ತಾ ಇರು. ಆಕ್ಷನ್.
ಇನ್ನೊಂದ್ಸಲ.
ಆಕ್ಷನ್.
ಎಲ್ಲೇ ಎಲ್ಲೂ
ಹಾ, ಎಲ್ಲೇ ಹೋದ್ರೂ ಕರ್ಕೊಂಡು ಹೋಗ್ತೀವಿ, ಓಕೆನಾ? ಆಕ್ಷನ್.
ಎಲ್ಲೂ ಹೋದ್ರೆ.
ಎಲ್ಲೂ ಹೋದ್ರೆ ಅಲ್ಲ ಕಣ.
ಎಲ್ಲೇ ಹೋದ್ರೆ.
ಎಲ್ಲೇ ಹೋದ್ರೂ ಕರ್ಕೊಂಡು ಹೋಗ್ತೀವಿ. ಆಕ್ಷನ್.
ನೆಕ್ಸ್ಟ್ ಟೈಮು ಜಾತ್ರೆಯಲ್ಲಿ ನಿನ್ನ
ಜಾತ್ರೆಗೆ. ಆಕ್ಷನ್, ಆಕ್ಷನ್.
ನಾನ್ ಸೈಕಲ್ ಎಲ್ಲ ಕರ್ಕೊಂಡು ಹೋಗ್ತೀನಪ್ಪ.
ಹೇಳ ಹೇಳ. ಆಕ್ಷನ್.
ನಾನ್ ಸೈಕಲ್ ಅಲ್ಲಿ ಕರ್ಕೊಂಡು ಹೋಗ್ತೀನಪ್ಪ.
ಹ್ಞೂ ಅನ್ನು, ಹ್ಞೂ ಅನ್ಬೇಕು. ಹಾ, ready, one more, one more.